ಅಲ್ಲ ಅಂತ ಹೇಳಲಿಕ್ಕಿಲ್ಲ.
ಇನ್ನೊಬ್ಬಿದ್ದಾರೆ.
ಇಷ್ಟೊತ್ತಿಗೆ ನಿಮ್ಮ ಹತ್ರ ಮಾತಾಡೋದೇ ಭಾರಿ ಕಂಡಂತ.
ಹೇಗೆ ಬಾರಿಸ್ಬಿಡ್ತೇನೆ ಈಗ. ಅದಲ್ವೋ?
ಅಂದ್ರೆ ನೀವು ನಮ್ಮ ಒಡತಿ ಅಲ್ವಾ, ಹಾಗಾಗಿ ಹೇಳಿದ್ದಮ್ಮ.
ಹಾ, ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಅದಲ್ಲೋ?
ಹೌದು,
ಈಗ ಹೋಗುವಾಗ ಎಲ್ಲಿಗೆ ಅಂತ ಕೇಳಬೇಕು.
ಅದೇ.
ಹಾಗಂತ ನಿನಗಿನ್ನು ವಿಚಾರ ಗೊತ್ತಾಗ್ಲಿಲ್ವಲ್ಲ?
ಇಲ್ಲ ಇಲ್ಲ.
ನಿನ್ನ ಕರೆದ ಕಾರಣ ಬೇರೆ ಉಂಟು.
ಏನಮ್ಮ?
ನನ್ನ ಮಗಳನ್ನು ನೋಡಿದ್ಯಾ?
ಆ, ನೋಡಿದ್ದೇನೆ.
ಮಾಲಿನಿ ಮೊದಲು ಹೇಗಿದ್ಲು, ಈಗ ಹೇಗಿದ್ದಾಳೆ?
ಹೌದೌದು. ಚಿಕ್ಕ ಪ್ರಾಯದ ಚದುರೆ ಆಗಿದ್ದಾರೆ, ದೊಡ್ಡ ಪ್ರಾಯದ ಕುದುರೆ ಆಗಿದ್ದಾರೆ.
ಖಂಡಿತ ಬಾರಿಸ್ತೇನೆ, ನಿನಗ್ ಬಾರಿಸ್ತೇನೆ ಅಂತ ಹೇಳಿ, ನಿನಗ್ ಬಾರಿಸ್ತೇನೆ.
ಬಾರ್ಸು ಅಲ್ಲ, ಬಾರ್ಸು ಗಟ್ಟಿದ್ದವ ಪೆಟ್ಟ ಯಾಕಮ್ಮ?
ಹಾ, ಅದಲ್ವೋ?
ಹ, ಅಲ್ಲ, ಮಾತಿಗಾಗಿ ಹೇಳಿದ್ದಮ್ಮ.
ನೀನೇ ಕುದುರೆ ಅಂತ ಹೇಳಿದ್ರೆ ಹೇಗೆ? ಅದಲ್ಲ, ಬಾಲ್ಯವನ್ನು ಮುಗಿಸಿ ಯೌವನಕ್ಕೆ ಕಾಲಿಟ್ಟಿದ್ದಾಳೆ, ಅಂದ್ರೆ ಪ್ರಾಯಕ್ಕೆ ಬಂದಿದ್ದಾಳೆ.
ಹ ಹ ಹೌದೌದು, ಹೌದಮ್ಮ.
ಮಕ್ಕಳು ಹೆಣ್ಣೇ ಆಗಲಿ ಗಂಡೇ ಆಗಲಿ ಪ್ರಾಯಕ್ಕೆ ಬಂದ ಕೂಡಲೇ ಏನಾಗ್ಬೇಕು?
ಹ, ಏನಾಗಬೇಕು? ಹೊತ್ತಿಗೆ ಒಂದೊಂದು ಚೇರಿ ಕುಚ್ಚಕ್ಕಿ ಕೂಳು.
ಒಂದೊಂದು ಚರ್ಗಿಯ.
ಹೌದು, ಒಂದೊಂದು ಚೆರ್ಗಿ ಸ್ವಲ್ಪ ಸಾಕಾಗುದಿಲ್ಲ.
ಹಾ ಹಾ ಹೇಳಿ ಹೇಳಿ ಮುಂದೆ. ಹಾ
ಮಲ್ಕೊಳ್ಳಿಕ್ಕೆ ಬಣ್ಣದ ಚಾಪಿ ಇದ್ರೆ ಒಳ್ಳೆ ಸುಖ ನಿದ್ರೆ.
ಹಾ, ನಿನ್ ಮಕ್ಕಳು ಅದೇ ಮಾಡಿದ್ದೇನು?
ನನ್ನ ಮಕ್ಕಳನ್ನು ಮಾಡಲಿಲ್ಲ, ವಿಷಯ ಹೇಳಿದ್ದಮ್ಮ.
ಹಾ, ಅದಲ್ವೋ?
ಹ ಹ
ಪ್ರಾಯಕ್ಕೆ ಬಂದ ಕೂಡಲೇ ಮದುವೆ ಎನ್ನುವಂತ ಸಂಸ್ಕಾರ ಆಗ್ಬೇಕು ಅಲ್ವಾ?
ಹೌದಾ? ಹಾ, ಮಾಲಿನಿ.
ಈಗ ಮಗಳು ಮಾಲಿನಿ ಪ್ರಾಯಕ್ಕೆ ಬಂದಿದ್ದಾಳೆ, ಅವಳಿಗೆ ಮದುವೆ ಮಾಡಿಸ್ಬೇಕು.
ಹಾ, ಹ್ಮ್,
ಹಾಗಾಗಿ ನಿನ್ನನ್ನು ಕರ್ದದ್ದು
ಮಗಳಿಗೆ ಮದುವೆ ಮಾಡಿಸಬೇಕು, ಹಾಗಾಗಿ ನನ್ನ ಕರೆದಿದ್ದ.
ನಿನ್ನನ್ನು ಕರ್ದದ್ದು. ಹ್ಮ್,
ಆ
ಮಾಯ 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 ಮಾಯ, ಓ ನನ್ನ ಮುದ್ದಿನ ಮಾಯ, ಓ ನನ್ನ ಮುದ್ದಿನ ಮಾಯ. ಮಗಳನ್ನ ಕರೆಸಿ ನಮ್ಮನ್ನ ಹರಸಿ, ಮಗಳನ್ನ ಕರೆಸಿ ನಮ್ಮನ್ನ ಹರಸಿ ಚಂದದಿ ಮಾಯ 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 ಮಾಯ, ಓ ನನ್ನ ಮುದ್ದಿನ ಮಾಯ, ಓ ನನ್ನ ಮುದ್ದಿನ ಮಾಯ, ಮಾಯ ಮಾಯ ಮಾಯ.
ಓಯ್, ಎಂತ ಯೋಗ ನೋಡಿ.
ಏನ?
ಇಲ್ಲಿವರೆಗೆ ಅಮ್ಮ ಅಂತ ಕರೀತಾ ಇದ್ದೇನೆ, ಇನ್ನು ಮುಂದೆ ಅಮ್ಮ ಅಂತ ಕರೆಯುವುದಿಲ್ಲ ನಾನು.
ಹ್ಮ್ ಮತ್ತೆ
ಅಮ್ಮ ಕರೆದಿದ್ಯಾಕೆ?
ಯಾಕೆ?
ಮಗಳಿಗೆ ಮದುವೆ ಮಾಡಿಸಬೇಕಂತೆ, ಹಾಗಾಗಿ ನನ್ನನ್ನು ಕರೆದಿದ್ದಂತೆ.
ಹ್ಮ್
ಹಾಗಾದ್ರೆ ಅವರು ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡ್ತಾರೆ, ಹಾಗಂತ ಇನ್ನು ಅಮ್ಮ ಅಂತ ಕರೆಯುವುದಾ?
ಅಂತಾದ್ರೆ
ಸರಿಯಲ್ಲ.
ಹ್ಮ್ ಹ್ಮ್
ಹಾಗಂತ ಅತ್ತೆ ಅಂತ ಕರೆಯುವುದಾ?
ಆಗುದಿಲ್ಲ ಆಗುದಿಲ್ಲ.
ಅಲ್ಲ, ಆಗ್ತದೆ.
ಹ್ಮ್
ದೊಡ್ಡ ಶಬ್ದ ಕೆಲವರಿಗೆ ಗೊತ್ತಾಗುದಿಲ್ಲ.
ಬೇಡ ಬೇಡ, ಹೇಳ ಹೇಳ.
ಸಣ್ಣ ಶಬ್ದದಲ್ಲಿ ಮಾಯಾ, ಓ ಮಾಯಾ, ಮಾಯಾ, ಕರ್ಸಿ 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 ಕರ್ಸಿ.
ಕರ್ಮ ಎಂತ ಹೇಳಿದೆಲ್ಲ ಎಂತದ್ದು ಅಂದ್ರೆ?
ಅದೇ ಮಾಯಾ ಮಾಯಾ ಅಂದ್ರೆ ನೀವು ನಿಮ್ಮ ಮಗಳು ನನಗೆ ಕೊಟ್ಟು ಮದುವೆ ಮಾಡುವುದಿಲ್ವಾ? ಆಮೇಲೆ ನೀವು ನನಗೆ ಮಾಯ ಬೀಳುವುದಿಲ್ವಾ? ಮಗಳು ಕರ್ಸಿ ಬೇಗ ಮದುವೆ ಮಾಡಿಸಿ.
ನಿನಗೆ ನಿನಗೆ ಎಲ್ಲಿ ಬಾ. ದರ್ಪಣದಲ್ಲಿ ಮುಖ ನೋಡಿದ್ದೀಯಾ?
ನಾಥ ನೋಡುವುದೇ ಇಲ್ಲ ಅದನ್ನ.
ಅದಲ್ವೋ, ನನ್ನ ಮಗಳ ನಿನ್ನ ಕೊಟ್ರೆ ಏನಾಗ್ತದೆ?
ಏನಾಗ್ತದೆ?
ಈ ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಾಗ ಆಗ್ತದೆ.
ಆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟರೆ ಏನ್ ಮಾಡ್ತದೆ?
ತಿಕ್ತದೆ, ಮೂಸ್ತದೆ, ಬಿಸಾಡ್ತದೆ.
ಆ ನಿಮ್ಮ ಮಗಳನ್ನ ಮೂಸಿ ಬಿಸಾಡುವ ಬಿಸಾಡುವ
ಅದಲ್ವೋ,
ಅಷ್ಟು ಚಂದ ಇದ್ಲು ಬಿಸಾಡುದಾ?
ನಿನಗೆ ಕೊಟ್ಟು ಮದುವೆ ಮಾಡುವ ಬದಲು ಕಲ್ಲು ಕಟ್ಟಿ ಬಾವಿಗೆ ಹಾಕ್ತೇನೆ.
ಹ್ಮ್ ಬಾವಿಗೆ ಹಾಕಿರೋದಿಲ್ಲ.
ಹಾ,
ಆ ಬಾವಿಯೊಳಗೆ ನಾವಿಬ್ರು ಒಳ್ಳೆ ದಾಂಪತ್ಯ ಜೀವನವನ್ನು ನೆರವೇರಿಸ್ತೇವೆ ನಿಮ್ಮ ಮಗಳೊಟ್ಟಿಗೆ.
ಸದ್ದ ನಿನಗೆಲ್ಲ ಕೊಟ್ಟು ಮದುವೆ ಮಾಡುವುದನ್ನ?
ನಂಗಲ್ವಾ?
ಹ್ಮ್ ಹ್ಮ್ ಮದ್ವೆ ಆಗುದಕ್ಕೆ ಹುಡುಗ ಬೇರೆ ಇದ್ದಾನೆ, ನೀನು ಕೆಲ್ಸಕ್ಕೆ.
ಮತ್ತೆ ಹಾ ಎಂತ ಮತ್ತೆ ಪುನಃ ಹೇಳಿದೆ, ಯಾರಿಗೆ ಗೊತ್ತಾಯಿಲ್ಲ ಅದು.
ಮದ್ವೆ ಆಗುದಕ್ಕೆ ಹುಡುಗ ಬೇರೆ ಇದ್ದಾನೆ, ನೀನ್ ಕೆಲ್ಸಕ್ಕೆ.
ಮದುವೆ ಆಗೋ ಹುಡುಗ ಬೇರೆ, ಇದು ಒಂದು ರೀತಿ ಯೋಗವೇ. ಹುಡುಗ ಬೇರೆ ಅಲ್ಲ, ಕೆಲಸಕ್ಕೆ ನಾನು ಅಡ್ಡಿಲ್ಲ ಅಡ್ಡಿಲ್ಲಮ್ಮ, ಕೆಲಸ ಮಾಡ್ತೇನೆ. ಎಂತ ಕೆಲಸ?
ಹಾ, ಎಂತ ಕೆಲಸ ಅದನ್ನ ಕೇಳು.
ಅದ ಅದು ಬೇಕಮ್ಮ.
ಕೆಲಸ ಒಟ್ಟು ಮೂರು ದಿನದ ಕೆಲಸ.
ಬರೀ ಮೂರು ದಿನ ಮಾತ್ರ ನನ್ ಕೆಲಸ.
ಹ್ಮ್ ಕೆಲಸ ಬೇರೆ ಏನೂ ಅಲ್ಲ.
ಹಾ, ಎಂತೆಲ್ಲ ಕೆಲಸ? ಹಾ ಹಾ ಹಾ
ಈಗ ಮದುವೆ ಮುಂಚಿತ ಮುಂದಿನ ದಿನ ಈ ಚಪ್ಪರ ಚಾವಡಿ ಎಲ್ಲ ಹಾಕುವ ಕಾರ್ಯ ನಿನ್ನದು.
ನನ್ನದೇಯ?
ಹ್ಮ್ ಮದುವೆ ಎರಡನೇ ಎರಡನೇ ದಿನ ಅದೆಷ್ಟೋ ಅತಿಥಿಗಳು ಬರ್ತಾರೆ, ನೆಂಟರು ಇಷ್ಟರು ಬರ್ತಾರೆ, ಅವರನ್ನು ಸತ್ಕರಿಸ್ಬೇಕು ಖಂಡಿತ.
ಹಾ ಹಾ ಬರ್ತಾರೆ, ಹಾ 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 ಆದರ ಆತಿಥ್ಯ. ಹಾ, ಕುಡಿದಕ್ಕೂ ತಿನ್ಲಿಕ್ಕೂ ಕೊಡುವುದು.
ಸರಿ, ಹಾಗಂತ ಮೂರನೇ ದಿನ ಬಂದವರು ಹಾಗೆ ಹೋಗ್ತಾರಾ?
ಹಾ ಮೂರನೇ ದಿನ ಇಲ್ಲ.
ಸರಿ ಊಟ ಮಾಡಿ ಹೋಗ್ತಾರೆ.
ಹೌದಪ್ಪ,
ಹಾಗಂತ ಪಾತ್ರೆಯಲ್ಲಿ ಇದ್ದದ್ದೆಲ್ಲ ಖಾಲಿಯಾಗಿರ್ತದೆ.
ಬರಿದಾಗಿರ್ತದೆ.
ಪಾತ್ರೆ ತೊಳೆದಾಕಾಯ್ತಾ?
ಅಡ್ಡಿಲ್ಲಮ್ಮ, ಧನ್ಯವಾದಗಳು.
ಹ್ಮ್ ಯಾಕೋ?
ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಪಾತ್ರೆ ತೊಳಿಲಿಕ್ಕೆ ಮನೆಯಲ್ಲಿ ಹೆಂಗಸರೇ ಇರುವುದಿಲ್ಲ.
ಹೌದಾ?
ಕಾರಣ ಏನು ಕೇಳಿ, ದಾರಿ ಉದ್ದಕ್ಕೂ ಅವರಿಗೆ ಉಚಿತ, ದೇವಾಲಯದಲ್ಲಿ ತಿರುಗ್ತಾ ಇರ್ತಾರೆ.
ಏನು? ಹಾ ಹಾ ಹ್ಮ್ ಹ್ಮ್
ಈಗ ಏನಾಗಿದೆ ಕೇಂದ್ರೆ ಪರಿಸ್ಥಿತಿ, ಒಲೆ ಮುಂದೆ ಗಂಡಸರು, ಬೀದಿ ಬದಿಯಲ್ಲಿ ಹೆಂಗಸರು.
ಅದೇ ಹೆಣ್ ಹೆಣ್ಮಕ್ಳು ತಿರುಗಾಟ ಮಾಡ್ತಾರೆ. ಹೌದು.
ಅಂದ್ರೆ ಧರ್ಮಕ್ಕೆ ತಿರುಗಾಟಲ್ಲ ಅವರಿಗೆ, ಖರ್ಚು ವೆಚ್ಚ ಇಲ್ಲಲ್ಲ.
ಹಾ ಅಲ್ವಾ?
ಆ ದೇವಾಲಯ ತಿರುಗ್ತೆ ಅಂತ ಹೋಗೋದ. ಪಾಪ ಇಲ್ಲಿ ಗಂಡ ಕೈ ಸುಟ್ಕ ಊಟ ಮಾಡು, ಮತ್ತೆ ಸಾಯ್ತಾವ.
ಹಾಗಂತ ಊಟನೇ ಮಾಡ್ತಾನೆ ಬಿಟ್ರೆ ಮಣ್ಣು ತಿನ್ನೋದಿಲ್ವಲ್ಲ.
ಅಲ್ಲ, ಊಟ ಮಾಡಿದೆ ಮತ್ತೆ ಸಾಯ್ತಾವ.
ಮತ್ತೆಂತದ್ದ?
ಹಾ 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 ಅಪರೂಪಕ.
ಅಪರೂಪಕ್ಕೆ ಹೋಗುವುದು, ಹೋಗಿ ಬರ್ಲಿ ಬಿಡು.
ಈಗ ದಾರಿ ಉದ್ದಕ್ಕೂ ಪ್ರತಿನಿತ್ಯ ಅಲ್ಲೇ ದಾರಿ ಉದ್ದಕ್ಕೆ ಕಂಡ್ರೆ ಅಲ್ಲೇ ಹೆಂಗಸರು ಬಿಟ್ಟರೆ ಗಂಡಸರು ಇಲ್ಲ.
ಹ್ಮ್ ಅದು ಬಿಡ.
ಹ್ಮ್ ಹ್ಮ್ ಹುಡುಗ ಯಾರು ಅದು ಗೊತ್ತಾಗ್ಲಿಲ್ಲ.
ಹಾಗಂತ ಮದ್ವೆ ಆಗುವ ಹುಡುಗ ಯಾರು ಕೇಳು? ಇಲ್ ಇಲ್ಲಿಯವನಲ್ಲ, ಆಹಾ, ಕೆಳಗಿನವ.
ಇಲ್ಲಿಯೂ ಅಲ್ವಾ? ಹಾ, ಕೆಳಗಿನವನ.
ಹಾ,
ಇವರಿಗೆ ಪಾಪ ಈ ಹಳೆಯವರಿಗೆ, ಏ ದೇವ್ರ, ನಿಮ್ಮ ಮಗಳನ್ನ ಇವ್ರಿಗೆ ಕೊಟ್ರೆ ಮತ್ತೆ ಎಂತ ಇಲ್ಲ, ನಾಳೆಗೆ ಮಾರ್ಕ ತಿಂದ್ರು ಅವ್ರು,
ಅವ್ರಿಗೆ ಕೊಟ್ರೆ ಓ ಅನ್ನ ಹೋಗ್ತೈತಲ್ಲ, ಅವನಿಗೆ ಕೊಟ್ರೆ
ಮಾರ್ಕ ತಿಂದ್ರು ಅವ್ರು.
ಬೆಟ್ಟದರ ಬೇಡಗ
ಯಾರಿಗೆ?
ಅವನಿಗೆ
ಬೆಟ್ಟದರ
ಅವನಿಗೆ ಕೊಟ್ಟರು ತಲೆ ದೀಪ. ಅವನ್ ಮೂರ್ ಗೇಣಿದ್ದ, ಬಾರ್ಸಕ್ಕೊಳ್ಳೆ ಬಾರಿಸ್ತ, ಮೂರ್ ಗೇಣಿದ್ದ, ತಲೆ ದೀಪ ಹೇಗೆ ಮಲ್ಕೊಳ್ಳಿ ಕಟ್ಟಿಲ್ಲ.
ಬಿಟ್ರೆ.
ಬಿಡೋ.
ಹಾ, ಹುಡುಗ ಯಾರ?
ಹಾಗಂತ ಹುಡುಗ ಬೇರೆ ಯಾರು ಅಲ್ಲ, ಕೆಳಗಿನವ, ಪಾತಾಳ ಲೋಕದವ.
ಕೆಳಗಿನವ ಅಂತ ಹೇಳಿದ್ರೆ ಪಾತಾಳ ಲೋಕದವ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕು.
ಅವ್ ಯಾರವ?
ಗೊತ್ತಾಗ್ಲಿಲ್ವಾ?
ಇಲ್ಲಪ್ಪ.
ವೀರ ವಿದ್ಯುನ್ಮಾಲಿ.
ಉದ್ದಿನ ಬೇಳೆ ಎಂತ ಇಲ್ಲ, ಭಟ್ರ ಕರ್ದಿಟ್ಟಿಗೆ ಉದ್ದಿನ ಬೇಳೆ ಎಲ್ಲ ಹುಡಿ ಐತೇನು, ಬೆಳಿಗ್ಗೆ ಇಡ್ಲಿ ಬಾಯಕ್ಕೂ ಗೊತ್ತಿಲ್ಲ ಈಗ.
ಅದಲ್ವೋ ವಿದ್ಯುನ್ಮಾಲಿ.
ಹ್ಮ್ ಹೌದಾ? ಹಾ ಹಾ ಗೊತ್ತಿಲ್ವಾ?
ಹ್ಮ್ ಹಾಗಂತ ಅವನಿಗೆ ವಿಚಾರ ಗೊತ್ತಿಲ್ಲ. ನೀನು ಅಲ್ಲಿವರೆಗೆ ಹೋಗ್ಬೇಕು, ವಿಚಾರವನ್ನು ಮುಟ್ಟಿಸ್ಬೇಕು.
ಹೋಗಿ ಹಾ ಹಾ ಹಾ
ಮನಸ್ಸಿದ್ದದ್ದೇ ಹೌದು ಅಂತ ಆದ್ರೆ ಮದ್ವೆ ಆಗುದಕ್ಕೆ ದಿಬ್ಬಣ ಸಹಿತರಾಗಿ ಬರುವುದಕ್ಕೆ ಹೇಳ್ಬೇಕು.
ಅಡ್ಡಿಲ್ಲಮ್ಮ.
ಬರ್ತೇನೆ.
ಇಲ್ಲ, ಒಂಚೂರ ಒಂಚೂರ
ಎಂತದ್ದ? ನನ್ನ ಹತ್ರ ಇಲ್ಲ.
ಇದ್ರ ನಿಮ್ಗೆ ಸಾಕು.
ಹೇ, ಖಂಡಿತ ಬಾರಿಸ್ತೇನೆ ನಾನು.
ಅದಲ್ಲಮ್ಮ, ಒಂದು ಮಾತ ಬೇರೆ ಏನಲ್ಲ, ದಾರಿ ಖರ್ಚಿಗೆ ಹಣ ಬೇಡವಮ್ಮ?
ಹಾ. ಹೇಳ. ಹ್ಮ್. ಹಣ ದಾರಿ ಖರ್ಚಿಗೆ
ಹಣ ಹಣ ದಾರಿ ಖರ್ಚಿಗೆ ಅಲ್ಲಿ ಪಾತಾಳಕ್ಕೆ ಹೋಗಬೇಕಲ್ಲ.
ಮೊನ್ನೆ ಕೊಟ್ನಲ್ಲ, ನಿನ್ನೆ ಕೊಟ್ಟದ್ದು, ಇವತ್ತು ಬೆಳಗ್ಗೆ ಕೊಟ್ಟದ್ದು, ಮಧ್ಯಾಹ್ನ
ಮೊನ್ನೆ ಖರ್ಚಾಯ್ತಲ್ಲ ಅಮ್ಮ, ನಿನ್ನೆ ಖರ್ಚಾಯ್ತಲ್ಲ, ಬೆಳಿಗ್ಗೆ ಖರ್ಚಾಯ್ತಲ್ಲ, ಮಧ್ಯಾಹ್ನ ಕೊಟ್ಟದ್ದು ಪೂರ್ತಿ ಮಧ್ಯೆ ಖರ್ಚಾಯ್ತು.
ನೀನು ಬರುವಾಗಲೇ ಗೊತ್ತಾಯ್ತು ನನಗೆ. ಅದಲ್ವೋ, ಈಗ ಹೊರಟದ್ದು ನನ್ನ ಕಾರ್ಯಕ್ಕೆ ಅಲ್ವಾ?
ಹ ಹ ಹೌದೌದು.
ಎಷ್ಟು ಬೇಕಷ್ಟು ಆ ಕಡೆಯಲ್ಲಿ ಕೊಡ್ತಾರೆ ಬಾಬಣ್ಣ.
ಹ ಯಾರು ಕೊಡುದು ಅದು?
ಆಯ್ತಾ?
ಅಡ್ಡಿಲ್ಲ. ಹಾಯ್, ಸಮಸ್ಯೆ ಐತ್ ಮರ್ರೆ.
ಏನ ಏನ ಏನು ಸಮಸ್ಯೆ?
ಅಂದ್ರೆ ಪಾತಾಳಕ್ಕೆ ಹೋಗ್ಬೇಕು ಅಂತ ಅಮ್ಮ ಹೇಳಿದ್ದಾರೆ, ದಾರಿ ಖರ್ಚಿಗೆಲ್ಲ ಹಣ ಕೊಟ್ಟಿದ್ದಾರೆ, ಆದ್ರೆ ಒಂದು ದಾರಿ ಗೊತ್ತಿಲ್ಲ ಮಾರ್ಯಾರೆ.
ಹಾ ಹಾ, ದಾರಿ ಗೊತ್ತಿಲ್ವಾ?
ಇಲ್ಲ, ನಿಮ್ಗೆ ಗೊತ್ತುಂಟಾ?
ಎಂತ ಮಾಡ್ತೀಯ ಹಾಗಾದ್ರೆ? ನನಗೂ ಗೊತ್ತಿಲ್ಲ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ಅಷ್ಟ ಸಿದ್ಧಿ ಬಲ್ಲವರು. ಅಷ್ಟ ಸಿದ್ಧಿಯಲ್ಲಿ ಒಂದು ಸಿದ್ಧಿಯನ್ನು ಹೊರ ತೆಗೆದ ಪಾತಾಳಕ್ಕೆ.